ಏನೋ ನನ್ನ ಮಗನೇ, ಹಾಂ, ನಿನಗೆ ಎಷ್ಟೆಲ್ಲ ಧೈರ್ಯ ಇರಬೇಕು ಆ ಹುಡ್ಗಿನ ಕರ್ಕೊಂಡೋಗ್ಬಿಟ್ಟು ಕಿಡ್ನಾಪ್ ಮಾಡಿ, ಹಾಂ, ಇವಾಗೆಲ್ಲ ಹುಡುಗಿ ಮೇಲೆ ಇಷ್ಟೊಂದು ಅವಾಜ್ ಆಗ್ತಾ ಇದೆಯಲ್ಲ ನೀನು, ನಿನಗೆ ಎಷ್ಟೆಲ್ಲ ಇರಬೇಕು ಧೈರ್ಯ ನನ್ನ ಮಗನೇ. ಬಾರಲೇ, ಬಾರ ಬಾರ, ಸ್ಟೇಷನಿಗೆ ಬಾರಲೇ, ಬಾರ, ನಿನ್ನ ಅರೆಸ್ಟ್ ಮಾಡ್ತಾ ಇದ್ದೀವಿ ಬಾರ. ಅದು ಸರ್, ಇಲ್ಲಿ ನೋಡಿಲಿ, ನಾನು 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 ಆ ಹುಡುಗಿಗೆ ಬಲವಂತ ಮಾಡಿಲ್ಲ. ಆ ಹುಡುಗಿನೇ ನನ್ನ ಮದುವೆ ಆಗ್ತೀನಿ, ನಮ್ಮ ಅಪ್ಪನ ಒಪ್ಸಿ ಮದುವೆ ಆಗ್ತೀನಿ, ನೀನಂದರೆ ನನಗಿಷ್ಟ, ನೀನು ನನಗೆ ತುಂಬ ಇಷ್ಟ ಸಂಜು ಅಂತೇಳಿ ಮಾತಾಡ್ದವಳೆ ಅವಳು. ಅಲ್ಲ ಕಣೋ, ನೀನು ಯಾಕೆ ಕರ್ಕೊಂಡೋಗಿ ಹುಡುಗಿನ ಕೂಡಾಕಿದ್ದೆ? ಹಾಂ, ಯಾಕೆ ಕಿಡ್ನಾಪ್ ಮಾಡಿದ್ದೆ ನೀನು? ಈ ರೀತಿ ಮಾಡೋದು ಕಾನೂನು ಪ್ರಕಾರ ಅಪರಾಧ. ನಿನಗೆ ಜೀವಾವಧಿ ಶಿಕ್ಷೆ ಆಗುತ್ತೆ. FIR ಹಾಕಿ ಒಳಗಡೆ ಹಾಕಿದೀವಿ ಅಂತಂದರೆ ಜೀವನ ಪರ್ಯಂತ ಒಳಗಡೆನೇ ಇರಬೇಕು ನನ್ನ ಮಗನೇ. ಹಾಂ, ಏನು ತಿಳ್ಕೊಬಿಟ್ಟಿದೀಯೋ ನೀನು? ಹಾಂ, ಏನಲ್ಲ, ಇನ್ನೂ ಅವಳಿಗೆ ಒಡೆಯಕ್ಕೆ ಹೋಗ್ತೀಯ ಹುಡುಗಿಗೆ? ಹಾಂ, ಇನ್ನೂ ಒದಿಯಕ್ಕೆ ಹೋಗ್ತೀಯೇನೋ? ಹಾಂ, ನಿನ್ಗೆ ಎಷ್ಟೆಲ್ಲ ಇರಬೇಕು ಧೈರ್ಯ ನನ್ನ ಮಗನೇ.
ನೀನಾದ್ರೂ ನನ್ನ ಜೊತೆ ಮದುವೆ ಆಗಕ್ಕೆ ಒಪ್ಕೊಳ್ಳಿಲ್ಲ ಅಂತಂದ್ರೆ ನಿನ್ನಂತೂ ಬಿಡೋದಿಲ್ಲ. ಮನೆ ಮಗಳು ಫಿಲಮ್ನಾಗೆ ಅವನು ಹೆಂಗೆ, ಅವಳಿಗೆ ಹೆಂಗೆ ಟಾರ್ಚರ್ ಕೊಡ್ತಿದ್ನ ಅವನು ಮದುವೆ ಆಗ್ದಿಲ್ಲದ್ಕೆ, ಹಂಗೆ ನೀನು ಇದೇ ಊರಲ್ಲಿ ನಾನು ನಿನ್ಗೆ ಹಂಗೆ ಟಾರ್ಚರ್ ಕೊಡ್ತೀನಿ. ಅದು ಫಿಲಮ್ಗೆಲ್ಲ ಹೋಲಿಸಿ ಮಾತಾಡ್ತಾನೆ. ಮನೆ ಮಗಳು ಫಿಲಮಲ್ಲಿ ಅದು ಯಾವ ರೀತಿ ಆಗಿತ್ತೋ ಅದೇ ರೀತಿ ಮಾಡ್ತೀನಿ ನಿನಗೆ ಅಂತ ಹೇಳಿ ಬೆದರಿಕೆ ಆಗ್ತಾ. ನನ್ನ ಏನೇ ಅಂದ್ರೆ ನಿನ್ನಂತೂ ನಾನು ಸುಖವಾಗಿರೋಕೆ ಬಿಡಲ್ಲ. ನನ್ನ ಬಿಟ್ಟು ನೀನು ಏನಾದರೂ ಅವನು ಮದುವೆ ಆಗಿದೆಯಾ ಅಂದ್ರೆ ಸಂತೋಷವಾಗಿರಕ್ಕೆ ನೀನು ಬಿಡೋದಿಲ್ಲ. ನಾನು ನಿನಗೆ ತುಂಬ ಟಾರ್ಚರ್ ಕೊಡ್ತೀನಿ ಅಂತ ಹೇಳಿ ತುಂಬ ನನಗೆ ಹಿಂಸೆ ಕೊಟ್ಟ ಸರ್. ನಾನು ಒಂದಿನ ಎರಡು ದಿನ ನೋಡಿದೆ, ಅಯ್ಯೋ ಇದು ಯಾಕೋ ಹಿಂಗೆ ಆಗಂಗೆ ಕಾಣಲ್ಲ, ಒಳ್ಳೆ ನಿರ್ಧಾರ ತಗೊಂಡು ಸುಮ್ಮನೆ ಉಪಾಯವಾಗಿ ಹೆಂಗೋ ಈಚೆ ಬಂದ್ಬಿಡೋಣ ಅಂತೇಳಿ ಈ ಐಡಿಯಾ ಮಾಡಿ ಹೊರಗೆ ಬಂದೆ ಸರ್. ಈ ನನ್ನ ಮಗನ ಹಿಡ್ಕೊಂಡೋಗಿ ಸರಿಯಾಗಿ ಕೊಡಿ ಸರ್. ಮತ್ತೆ ಜೀವನ ಪರ್ಯಂತ ನೆನೆಸ್ಕೋಬೇಕಂತ ಶಿಕ್ಷೆ ಆಗ್ಬೇಕು ಇವನಿಗೆ.
ಏನೇ, ಹಾಂ, ಇಲ್ಲಿ ಕರ್ಕೊಂಬರೋವರೆಗೂ ಇಷ್ಟೆಲ್ಲ ನಾಟಕ ಮಾಡ್ದ? ಹಿಂಗೆ ನಾಟಕ ಮಾಡ್ತೀಯ ಅಂತ ನನಗೊಂದು ಸ್ವಲ್ಪನೂ ಗೊತ್ತಾಗ್ಲಿಲ್ವಲ್ಲೇ? ಹಂಗೆ ನಾಟಕ ಮಾಡ್ಬಿಟ್ಟೆ ನೀನು. ಇಷ್ಟೆಲ್ಲ ಇರ್ಬೇಕು ನಿನಗೆ. ಲೇ, ನಾನು ನಿನ್ನಂತೂ ಸುಮ್ಮನೆ ಬಿಡೋದಿಲ್ಲ ನೋಡು.
ನೋಡಿ ಸರ್, ಇನ್ನು ನಾಲ್ಕು ತೀಡಿ ಹೇಳ್ತೀನಿ. ಅಲ್ಲ, ನಿಮ್ಮ ಎದುರಿಗೆ ಹೆಂಗ್ ಮಾತಾಡ್ತಾ ಇದ್ದಾನೆ ನೋಡಿ ಸರ್ ಅವನು.
ಹೌದು ನೋಡಿ ಮೇಡಮ್, ಇವ್ರಿಗೇನು ನಮ್ಮ ಸ್ವಲ್ಪನಾದ್ರೂ ನಯ ಭಯ ಅನ್ನೋದು ಏನಾದರೂ ಐತಾ? ನಾವಿಲ್ಲಿದ್ದೀವಿ, ನನ್ನ ಎದುರಿಗೆ ಆ ಹುಡ್ಗಿನ ಬೈತಾ ಇದ್ದಾನಲ್ಲ.
ಓಟು ಬಿಟ್ಟವು, ಓಟು ಬಿಟ್ಟವಕ್ಕೆ ಎಲ್ಲಿ ನಯ ಭಯ ಇರುತ್ತೆ? ನಯ ಭಯದಿಂದ ಬೆಳ್ಕೊಂಡಾರ್ಗಾದ್ರೆ ನಯ ಭಯ ಇರುತ್ತೆ. ಓಟು ಬಿಟ್ಟು ನನ್ನ ಮಗ, ಅಲ್ಲಿ ಕಸುವರ್, ಏಯ್ ಥೂ, ನಿನ್ನಂತ ಕಚಡ ನನ್ನ ಮಗನಿಗೆ ನನ್ನ ಮಗಳನ್ನ ಕೊಡೋದ್ಕಿನ್ನ ನನ್ನ ಮನೆಯಾಗ ಹಂಗೆ ಕೆಮ್ತೀವಿ. ಎಲ್ಲಡು ಕೆರೆಯಕ ಬಾವೇಕ ನನ್ನ ಮಗಳನ್ನ ದಬ್ಬಿರು ನಿನ್ನಂತಾನಿ ಕೊಡಲ್ಲ ಕಣೋ. ಮನ್ಯಾಳ ನಿನ್ನಂತಾನಿ ಕೊಡ್ತೀವಿ ಅಂತ ಅನ್ಕೊಂಡಿದ್ಯಾ? ಥೂ, ನಿನ್ನ ಮನೆ ಹಾಳಾಗೋಗ, ನೆಗದು ಬಿದ್ದೋಗ, ಬೇವರ್ಸಿ ನನ್ನ ಮಗನೇ, ಅಲ್ಕ ನನ್ನ ಮಗನೇ. ಅಲ್ಲ, ನನ್ನ ಅಮ್ಮಣಿ ಕರ್ಕೊಂಡೋಗಿ ಎಷ್ಟಿನ್ನು ಮಾಡಿದ್ಯಾ ನೋಡಲೇ. ನನ್ನ ಮಗಳು ಸರಿಯಾ ಮಾಡಿದ್ಲು. ನಿನ್ ಕರ್ಕೊಂಡೋಗಿ ನನ್ನ ಮಗಳನ್ನ ಕೂಡ ಕಿತ್ಕೊ ಕಿಡ್ನಾಪ್ ಮಾಡಿ ನನ್ನ ಮಗಳು ಸರಿಯಾ ಮಾಡಿಲ್ ಕಣೋ ಅಲ್ಕ.
ನಮ್ಮ ಎದುರಿಗೆ ಎಷ್ಟೊಂದು ಅವಾಜ್ ಆಗ್ತಾ ಇದೆಯಾ? ಏನಾ ನಿಂದು? ಏನಲ್ಲೇ, ಏನಲ್ಲ? ಅಲ್ಲ ಸರ್, ಆ ಹುಡುಗಿ ಯಾಕೆ ನನಗೆ ಈ ರೀತಿ ಎಲ್ಲ ಹೇಳಿ ನಂಬಿಸಿ ನನಗೆ ಈ ರೀತಿ ಮಾಡಬೇಕಾಗಿತ್ತು? ನಾನು ಹೆಂಗೋ ನನ್ನ ಪಾಡಿಗೆ ನಾನು ಇದ್ದೆ. ನಾವೇನು ಕರ್ಕೊಂಡು ಹೋಗೋಣ, ನಾವು ಕರ್ಕೊಂಡು ಹೋಗಿಲ್ಲ ಸರ್. ನಾನೇನು ಕಿಡ್ನಾಪ್ ಮಾಡೋಣ ಏನಿಲ್ಲ. ನನ್ನ ಲವ್ ಮಾಡ್ತೀನಿ ಅಂತೇಳಿ, ಇಷ್ಟಪಡ್ತೀನಿ ಅಂತೇಳಿ, ಬಾ ಒಂದು ವಾರ ಟೂರ್ ಹೋಗೋಣ ಅಂತೇಳಿ ಕರ್ಕೊಂಡು ಹೋಗಿತ್ತು. ಮದುವೆ ಆಗ್ತೀನಿ ಅಂತೇಳಿ ಕರ್ಕೊಂಡು ಹೋಗಿದ್ದವಳು. ನಾನು ಕಿಡ್ನಾಪ್ ಮಾಡಿಲ್ಲ, ಎಂಥದ್ದು ಇಲ್ಲ.
ಏ ಮುಚ್ಚಲೆ, ಸುಳ್ಳು ಹೇಳ್ಬೇಡ, ಸುಳ್ಳು ಬೊಗಳಬೇಡ. ಇಲ್ಲಿ ನಿಂತ್ಕೊಂಡು ಮಾತಾಡ್ತಿರೋದನ್ನ ಎಲ್ಲ ಕೇಳಿಸ್ಕೊಂಡವ್ರೆ, ಎಲ್ಲ ಗೊತ್ತಿರೋಂಥ ವಿಷಯನೇ. ಸುಳ್ಳು ಬೊಗಳು ಬೇಡ ಕಣಲೇ, ಸುಳ್ಳು ಬೊಗಳುತ್ತೀಯೇ ಸಾ. ಇಂಥವ್ರಿಗೆಲ್ಲನ ಸರಿಯಾಗಿ ಕರ್ಕೊಂಡೋಗಿ ಸ್ಟೇಷನ್ಗೆ ಸರಿಯಾಗಿ ಬೆಂಡೆ ಎತ್ತಬೇಕು. ಖಾರದ ಪುಡಿ ಉಗ್ಬೇಕು, ಖಾರದ ಪುಡಿ ಬಿಸಿನೀರು ಉಗ್ಗಿ ಒಯ್ಬೇಕು ಸಾ ಇಂಥ ನನ್ನ ಮಕ್ಳಿಗೆಲ್ಲ. ಕುದಿಯ ಬಿಸಿನೀರು ಉಗ್ಬೇಕು ಮಕ್ಕೇನೆ. ಹಂಗಾರ ಮತ್ತೆ ನನ್ನ ಮಕ್ಳಿಗೆ ಬುದ್ಧಿ ಬರೋದು. ಥೂ ಅಲ್ಕ ನನ್ನ ಮಕ್ಳ. ಅಲ್ಲ, ಇನ್ಯಾವಳ ಸಿಗ್ಲಿಲ್ವೇನೋ ನಿಂಗೆ? ಹಾಂ, ಆ ಒಮ್ಮಣಿ ಮೇಲೆ ಏನು ಹಂಗೆ ಎಷ್ಟು ಇದನ್ನು ಮಾಡ್ತೀಯಲ್ಲೋ ಪಾಪ, ಒಬ್ರು ಸುದ್ದಿಗೆ ಹೋಗಲ್ಲ ಸಾ. ಆ ಹುಡುಗಿ ಆತ ಅದ್ರ ಕೆಲಸ ಆತ ಅದ್ರ ಪಾಡಿಗಿರುತ್ತೆ ಅಂತಾರ್ಗೋ ಬಿಡಲ್ವಲ್ಲ ಇವರು. ಅಲ್ಕ ನನ್ನ ಮಕ್ಕಳು ಮರ್ಯಾದೆ, ಆ ಹುಡುಗಿ ಮರ್ಯಾದೆ ತೆಗ್ಯಕ್ ಮಾಡ್ತಾನೆ.
ಇವ್ರಿಗೆ ಹೇಳಾರಿಲ್ಲ ಕೇಳಾರಿಲ್ಲ, ಮನ್ಯಾಗ ಯಾವಾಗ ಹೋದ್ರೂ ಕೇಳಾರಿಲ್ಲ, ಯಾರು ಏನಂದ್ರೂ ಅವ್ರಿಗೇನು ಭಯನೇ ಇಲ್ಲ ಸರ್. ಅದಕ್ಕೆ ಹಿಂಗೆ ಮಾಡ್ತಾರೆ. ಫಸ್ಟ್ ಮನ್ಯಾಗ ಹೇಳಾರು ಕೇಳಾರು ಇರ್ಬೇಕು. ನಮ್ಮ ಅಪ್ಪ ಬೈಯುತ್ತೆ, ನಮ್ಮ ಅಮ್ಮ ಬೈಯುತ್ತೆ, ಯಾರ್ದಾದ್ರೂ ಒಬ್ರದ್ದಾದ್ರೂ ಭಯ ಇರಬೇಕು. ಇವತ್ತು ನಾನು ಎಲ್ಲಾದ್ರೂ ಒಂದು ಒಂದು ಅರ್ಧ ಗಂಟೆ ಮನೆಗೆ ಬರಲಿಲ್ಲ ಅಂದ್ರೆ ನಮ್ಮ ಅಪ್ಪ ಹೆಂಗೆ ಬೈತೈತೆ ಗೊತ್ತು? ಎಲ್ಲಿಗೆ ಹೋಗಿದ್ದಲ್ಲ ಇಡ ತಿಂತಕನ, ಟೈಮ್ ಸರಿಯಮ್ಮ ಅಂತ ಇರ್ಬೇಕು ನನ್ನ ಮಗನೇ ಅಂತ ಬೈದು ಬಿಡ್ತೀನಿ. ಯಾರು ಇದಾರೆ ಬೈಯಕ್ಕೆ? ಅವ್ರ ಅಮ್ಮನೇ ಬಾಯಿಗೆ ಬಂದಂಗೆ ಬೈತಾನೆ, ಸುಮ್ಮನೆ ಆಗ್ತಾನೆ.
ಕೇಳಾರಿಲ್ಲ ಕೇಳಾರಿಲ್ಲ ಅಂತಂದ್ರೆ ಏನು ಬೇಕಾದ್ರೂ ಮಾಡ್ಬಿಡ್ಬೋದಾ? ಆ ಹುಡುಗಿ ಆಗತಿಗೆ ಹಿಂಗೆ ಸುಳ್ಳು ಹೇಳ್ಬಿಟ್ಟು ತಲೆ ಹೊಡಿಸ್ಬಿಟ್ಟು ಈ ರೀತಿ ಎಲ್ಲನ ಮಾತಾಡ್ಕೊಂಡು ಕರ್ಕೊಂಡು ಬಂದಿದ್ದಾಳೆ. ಸೇಫ್ ಆಗ್ಬಿಟ್ಲು ಹುಡುಗಿ. ಸರ್ ಹೇಳ್ಕೊಂಡೋಗಿ ಸರ್, ಇಂಥವ್ರನ್ನೆಲ್ಲ ಬಿಡಬಾರ್ದು, ಹೇಳ್ಕೊಂಡೋಗಿ ಸರ್. ತುಂಬ ಹಿಂಸೆ ಕೊಟ್ಬಿಟ್ಟ ಸರ್. ಅದು ಯಾವ ಜಾಗ ಅಂತ ಹೇಳಿ ನನಗೇನು ಗೊತ್ತಿಲ್ಲ. ನನಗೇನು ಅಲ್ಲಿ ಆ ಜಾಗನ ಯಾರ ಕೈಲಿ ಹುಡ್ಕೋಕ್ಕಾಗ್ತಿಲ್ಲ ಅಂತ ಜಾಗದಲ್ಲಿ ಕರ್ಕೊಂಡು ಹೋಗಿದ್ದಾನೆ. ಅಲ್ಲೆಲ್ಲೋ ಸರ್, ಅದು ಗೊತ್ತೇ ಇಲ್ಲ ಅದು ಯಾವ ಜಾಗ ಏನು ಅಂತ ಹೇಳಿ. ಅಲ್ಲಿ ಕರ್ಕೊಂಡೋಗಿ ನಾನು ಕೂಡಾಕ್ಬಿಟ್ಟು, ಏನು ನಾನು ಮದುವೆ ಆಗೋ ನೀನು, ನಾನು ಮದುವೆ ಆಗಲಿಲ್ಲ ಅಂದರೆ ಬಿಡೋದಿಲ್ಲ ಬಿಡೋದಿಲ್ಲ, ನಿನ್ನಂತೂ ಬಿಡೋದಿಲ್ಲ ಅಂತ ಹೇಳೋನು ಸರ್ ಅವನು. ಹೇಳ್ತಾನೆ. ಹೇಳೋಕೇನು ಇಂಥ ನನ್ನ ಮಕ್ಕಳನ್ನೆಲ್ಲನ ಸರಿಯಾಗಿ ಇದು ಮಾಡಿ ಸರ್ ಹೇಳ್ತೀನಿ. ಎಳ್ಕೊಂಡೋಗ್ರಿ ಎಳ್ಕೊಂಡೋಗ್ರಿ ಹೇಳ್ತೀನಿ.
ಅಲ್ಲ, ಈ ಹುಡುಗಿ ಮಾಡಿರೋ ತಪ್ಪು ತಪ್ಪಲ್ವಾ ಸರ್? ಈ ರೀತಿ ನನ್ನ ಕರ್ಕೊಂಬಂದು ಪೊಲೀಸ್ನವ್ರಿಗೆ ಹಿಡ್ಕೊಡ್ತಾ ಇದ್ದಾಳಲ್ಲ, ಎಷ್ಟಿರಬೇಕು ಇವಳಿಗೆ? ಇವಳು ಏನು ಹೇಳಿದ್ಲು, ನಾನು ಮದುವೆ ಆಗ್ತೀನಿ, ನೀನಂದ್ರೆ ಇಷ್ಟ ಅಂತೇಳಿ ಮುಂಚೆಗೆ ನೋಡಿ ನನ್ನ ಅಲ್ಕಿಸಿ ಅವಳು ಸರ್. ನಾನು ನೋಡಿ ಮುಂಚೆಗೆ ನಾನು ಏನಾದರೂ ಈ ಊರಿಗೆ ಬಂದಿದ್ದೀನಿ ಅಂತಂದರೆ ಬಗ್ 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 ಬಗ್ಗಿ ನೋಡೋಳು. ಯಾಕೆ ನೋಡಬೇಕಾಗಿತ್ತು?
ಮನುಷ್ಯರು ಮನುಷ್ಯರನ್ನೇ ನೋಡೋದು, ದೇವ್ಗಳು ನೋಡಲ್ಲ. ಮನುಷ್ಯರನ್ನೇ ನೋಡೋದು, ಯಾರೋ ಬಂದಿದ್ದಾರೆ ಅಂತ ಹೇಳಿ. ಯಾರಾದ್ರೂ ಮನೆ ಮುಂದೆ ಆಸೆ ಆಗ್ಲೇಳು, ಯಾರಾದ್ರೂ ಎದುರಿಗೆ ನಿಂತ್ಕೊಂಡಿದ್ದಾರೆ ಅಂತಂದ್ರೆ ಯಾರು ಇವರು ಅಂತ ಹೇಳಿ ತಲೆ ಎತ್ತಿ ನೋಡೇ ನೋಡ್ತಾರೆ. ನೋಡ್ದಕ್ಕೆ ಏನು ನನ್ನ ಇಷ್ಟಪಡ್ತಾ ಇದ್ದಾರೆ ಅಂತ ಅನ್ಕೊಳ್ಳೋದು ನಿಂದು ತಪ್ಪು. ಅವ್ರು ನೋಡಿರ್ತಾರೆ, ನೀನು ಅವಳನ್ನ ನೋಡ್ತಿರ್ತಿ, ಯಾರು ಇವ್ರು ಹಿಂಗೆ ನೋಡ್ತಾ ಇದ್ದಾರಲ್ಲ ಅಂತ ನೋಡಿರ್ತಾಳೆ. ನನ್ನೇ ಗುರಾಯಿಸೋದು ನೋಡೋದು ಮಾಡ್ತಿರ್ತಾರ, ಯಾರತ್ತು ಇವರು ಅಂತ ನಾನು ನೋಡಿದೆ. ಅವತ್ತೊಂದಿನ ನೋಡಿದೆ, ಅದಕ್ಕೆ ಎಂದೋ ಒಂದಿನ ನೋಡಿರೋದ ಅದನ್ನೇ ಹಿಡ್ಕೊಬಿಟ್ಟಿದ್ದಾನೆ. ನಮ್ಮ ಮನೆ ಹತ್ರ ಹಸಿ ಓಡಾಡೋದು ಅದೆಲ್ಲ ಮಾಡ್ತಾ ಇದ್ರಲ್ಲ, ಯಾರು ಇವ್ರು ಇಲ್ಲ ಹಸಿ ಹೋದ್ರಲ್ಲ ನಮ್ಮ ಮನೆ ಮುಂದೆ ಹಸಿ ಅಂತೇಳಿ ನೋಡೇ ನೋಡ್ತಿದ್ವಿ. ಸಹಜ, ಯಾರು ಹೋದ್ರು ಅಂತೇಳಿ ನೋಡೇ ನೋಡ್ತಾರೆ, ಯಾರೇ ಆಗ್ಲೇಳು. ಇವನೇ ನಂಗಾರೆ ಯಾರನ್ನ ನೋಡಿಲ್ವಾ? ಈಗ ನಾನು ತೋರ್ಸಿರೋ ಹುಡುಗಿನ ಇವನು ಮದುವೆ ಆಗ್ತಾನ? ಹಾಂ ಹಾಂ ನೋ ನೋ ಈಗ ನಿಮ್ಮ ಮನೆ ಮುಂದಾಸಿ ಯಾರಾದರೂ ಹೋದ್ರೆ ಅಂದ್ರೆ ನೀನು ನೋಡಲ್ವೇನೋ ಅಲ್ಕ? ನನ್ನ ಮಗನೇ.
ಸಗ್ಯ ಮೈಲಿ, ಸಗ್ಯ ಮೈಲಿ, ಇತ್ಲ ಬರಮ್ಮ ಅದೃಷ್ಟ ಇಲ್ಲಿ, ಇತ್ಲ ಬಾ ಇಲ್ಲಿ. ತೆಗಿಲ್ಲ ನನ್ನ ಮಗನ ಹುಟ್ಲಿಲ್ಲ ಅನ್ನಿಸ್ಬಿಡ್ತೀನಿ ಇವತ್ತು. ನನಗೆ ಗೊತ್ತಿರೋ ಸಿಟ್ಟಿಗೆ ನನ್ನ ಮಗ ಯಾಕೆ ತಾಂಡ್ ಬಿಡ್ಬಿಡ ನಮ್ಮ ಸಿಟ್ಟು ಗೊತ್ತೈತೆ ನನಗೆ.
ಬೇಡ ಮಾವ, ಸುಮ್ಮನಿರು ಸುಮ್ಮನಿರು. ಪೊಲೀಸ್ನವ್ರು ಇರಬೇಕಾದ್ರೆ ಸುಮ್ಮನೆ ಇದ್ಬಿಡ್ಬೇಕು ನಾವು. ಅವ್ರ ಮುಂದೆ ಒದಿಯೋದು ಬಡಿಯೋದು ಅದೆಲ್ಲ ಮಾಡಕ್ಕೆ ಹೋಗ್ಬಾರ್ದು. ಸುಮ್ಮನಿರು ಮಾವ.
ಸುಮ್ಮನೆ ಇದ್ಬಿಡಿ ನೀವು, ಟೆನ್ಷನ್ ತೊಗೊಬಿಡಿ, ನಾವಿದ್ದೀವಿ. ಇವನ ಬಗ್ಗೆ ನಾವು ನೋಡ್ಕೊಂತೀವಿ. ಮೇಲೆ ನಿಮ್ಮ ಮಗಳಿಗೆ ಯಾವುದೇ ರೀತಿ ಏನೂ ತೊಂದರೆ ಆಗೋದಿಲ್ಲ, ಹುಷಾರಾಗಿರ್ರಿ ಅಷ್ಟೇ. ಇನ್ಮೇಲಾದರೂ ಹುಷಾರಾಗಿರಮ್ಮ ನೀನು. ನೀನೇನು ಹೆದ್ರ್ಕೋಬೇಡ, ಹೆದ್ರ್ಕೊಂಬಂತ ಅವಶ್ಯಕತೆ ಇಲ್ಲ, ಆರಾಮಾಗಿರ್ರಿ. ನಾವಿದ್ದೀವಿ. ಬರಲೇ ಜೀಪ್ ಹತ್ಕೊ ಬರಲೇ, ನಡಿಯಲ್ಲ ನಡಿಯೋ.
ಬ್ರಿ ಹೇಳ್ತೀನಿ, ಮೂರ್ ತಾಕ್ ಬೀಳಲಿ ಎಲ್ಲ. ನನ್ನ ಮಗ ಮೂಗ ಮುಷ್ಣಿ ಮಾಡ್ಕೊಂಡು ಏನೋ ಬರಬಾರದು ಬರಲ್ಲ ಇಲ್ಲಿ ಲೋಪರ್ ನನ್ನ ಮಗ್ಗಿ.
ಹೆಂಗ ಬೀಳತ್ತತ್. ಒಳ್ಳೆ ಕೆಲಸ ಮಾಡಿ. ನನಗಂತೂ ಭಾಳ ಇದಾಗ್ಬಿಟ್ಟಿತ್ತು. ಭಾಳ ಬೇಜಾರಾಗ್ಬಿಟ್ಟಿತ್ತು. ನನಗೇನು ಮಾಡೋಣಪ್ಪ ಅನ್ನೋದು ಗೊತ್ತೇ ಆಗ್ತಿರ್ಲಿಲ್ಲ. ವರ್ಷ ತಂಬರತ್ಕೆಲ್ಲ ಮುಗ್ದೋಗ್ಬಿಡ್ತತ್ತ.
ಅದೃಷ್ಟ, ಒಳ್ಳೆ ಐಡಿಯಾ ಮಾಡಿದ್ಯಾ. ಒಳ್ಳೆ ಐಡಿಯಾ ಮಾಡಿಬಿಟ್ಟು ನನ್ನ ಮಗನ ಸರಿಯಾಗಿ ಸಿಕ್ಕಾಕಿಸ್ದೆ. ಚೆನ್ನಾಗಿ ಐಡಿಯಾ ಮಾಡಿಬಿಟ್ಟಿದ್ಯಾ ಅದೃಷ್ಟ, ತುಂಬ ಖುಷಿ ಆಗ್ತೈತೆ. ಒಂದು ಕಡೆಗೆ ಸಿಟ್ಟುನು ಬತ್ತೈತಿ ನನ್ನ ಮಗನ ನೆನೆಸ್ಕೊಂಡ್ರೆ. ನೀನು ಮಾಡಿರೋದು ನೆನೆಸ್ಕೊಂಡ್ರೆ ನನಗೆ ನಾನು ಭಾಳ ಒಂಥರ ಹೆಮ್ಮೆ ಅನ್ನಿಸ್ತಾ ಐತೆ ನೀನು ಮಾಡಿರೋ ಕೆಲಸಕ್ಕೆ.
ಏನು ಮಾಡೋದು, ನನಗೆ ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ. ಅಷ್ಟು ಹಿಂಸೆ ಕೊಡ್ತಾ ಇದ್ದಾನೆ. ನಾನು ಒಪ್ಕೋ ಒಪ್ಕೋ ಅಂತ ಹೇಳಿ ತುಂಬ ಬಲವಂತ ಮಾಡ್ತಾ ಇದ್ದಾನೆ. ಅದಕ್ಕೆ ನಾನು ಇವ್ನು ಹೆಂಗೂನು ಬಕ್ರ ಮಾಡಿಬಿಡ್ಬೋದು ಅಂತ ಹೇಳಿ ಹೆಂಗೋ ಅತ್ಲಾಗ ಹಂಗೆ ಹೇಳಿ ಏನೋ ಒಂದು ಮಾಡಿದೆ ಅತ್ತ. ಆವಾಗ ಅವನು ನಾನು ಹೇಳೋದಕ್ಕೆಲ್ಲ ಬೆರ್ಗ ಆಗ್ಬಿಟ್ಟ. ನಾನು ಸುಮ್ಮನೆ ಒಂದು ಮಾತು ಹಂಗೆ ಅಂದ್ಬಿಟ್ಟೆ. ನಾನು ನಗ್ನಗ್ತಾ ನಗ್ನಗ್ತಾ ಚೆನ್ನಾಗಿ ಇದು ಮಾತಾಡಿದೆ. ಆವಾಗ ಅವ್ನು ನನ್ನ ನಂಬಿಟ್ಟ. ಮತ್ತೆ ನನ್ನ ಮಕ್ಳಿಗೆಲ್ಲನ ಹಿಂಗೆ ಮಾಡಬೇಕು. ಸಂಗೀತ, ನಿಮ್ಮಪ್ಪ ಎಲ್ಲ ತಪ್ಪ?
ಅಲ್ಲೇ ಋತು ಅಕ್ಕರ ಮನೆ ಹತ್ರ ಐತೆ, ಮಾತಾಡ್ತಿತ್ತು. ಅವ್ರ ಹತ್ರ ಕೂತ್ಕೊಂಡು ಎಲ್ಲ ಹಿಂಗೆ ಹಿಂಗೆ ಅಂತ ಹೇಳಿ ಮಾತಾಡ್ತಿತ್ತು. ನಾನು ಅದಕ್ಕೆ ಬಂದ್ರಲ್ಲ ಪೊಲೀಸು, ಅದಕ್ಕೆ ಇಲ್ಲಿ ಬಂದೆ. ಋತು ಅಕ್ಕರ ಮನೆ ಹತ್ರ ಐತೆ, ಸುಮ್ಮನೆ ಯಾಕೆ ಸ್ಯಾನೆ ಜನ ಹೋಗಪ್ಪ ನೀನೇನೆ ಅಂತಂತು ಅದಕ್ಕೆ.
ಕರ್ಕೊಬರೋಕೆ ಹೋಗು ಗುಂಡ, ಅಪ್ಪಾಜಿನ ಕರ್ಕೊಂಬ. ಹೋಗು. ಅಂತೂ ತುಂಬ ಭಯವಾಗ್ಬಿಟ್ಟಿತ್ತು ಕಣಮ್ಮ ಅದೃಷ್ಟ. ಅಯ್ಯೋ, ನಮಗಂತೂ ಧೈರ್ಯನೇ ಇರಲಿಲ್ಲ. ನೀನು ಯಾವ ಫೋನ್ ಮಾಡಿದಾಗ ಅವಾಗ ಒಂದಿಟ್ಟು ಧೈರ್ಯ ಬಂತು. ಎದ್ರುಕಮ್ಮ ಅಂತ ಅವಶ್ಯಕತೆ ಇಲ್ಲ ಬಿಡಿ. ಅವ್ನು ನಿನ್ನ ಒಳಗೆ ಹೋಗಿದ್ದಾನೆ. ಯಾವಾಗಲೂ ಬರೋದು ಬಂದರೂ ನಾನು ನನ್ನ ಮಗನ ಬುದ್ಧಿ ಕಲಸೆ ಕೈ ಬಿಡೋದು. ಬಂದಮೇಲೆ ಈ ರೀತಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಅವ್ನು ಏನು ನಿಮ್ಮ ಸುದ್ದಿಗೆ ಬರಲ್ಲ ಇನ್ಮೇಲೆ, ಸುಮ್ಮನೆ ಇದ್ಬಿಡಿ. ನಾನು ನಾಳೆಯಿಂದ ಡ್ಯೂಟಿಗೆ ಹೋದರೆ ಅವನಿಗೆ ಇದಾವೆ. ನೋಡು ಅವನಿಗೆ ಏನೋ ಒಂಥರ ಗ್ರಾಚಾರ. ನಾಳೆಯಿಂದ ನೋಡು ಅವ್ನಿಗೇನೋ ಒಂಥರ. ನಾಳೆ ನಾನೆಲ್ಲ ಹೋಗ್ತೀನಲ್ಲ, ಸರಿಯಾಗಿ ಬೆಂಡೆತ್ತಿಸ್ತೀನಿ ಬಿಡು. ತಲೆ ಕೆಡಿಸ್ಕೊಬಿಡ್ರಿ, ಆರಾಮಾಗಿ ಇದ್ಬಿಡಿ. ಇನ್ಮೇಲೆ ಏನೋ ಆಗೋದಾಯ್ತತ್ತ. ಸುಮ್ಮನೆ ಚೆನ್ನಾಗಿ ಇಟ್ಕೊಂಡು ಹೋಗೋದು ನೋಡ್ರಿ ಅಷ್ಟೇ. ಬೇಡ ಅಂಥವ್ರ ಸುದ್ದಿ ಎಲ್ಲನ ಬೇಡವೇ ಬೇಡ. ಇಲ್ಲಿ ಬಿಟ್ಟಾಕ್ಬಿಟ್ಟು ಇಬ್ಬರು ಚೆನ್ನಾಗಿ ಇಟ್ಕೊಂಡು ಹೋಗ್ರಿ ಅಷ್ಟೇ. ನಾವು ಚೆನ್ನಾಗಿದ್ದೀವಕ್ಕ, ಇವನಿಂದ ಹಿಂಗಾಗಿರೋದು ಅಷ್ಟೇ. ಇಲ್ಲೋಪರ್ನಿಂದನ ನಾನು ಹಿಂಗೆ ಹೋಗಿದ್ದು. ನಾನು ಹಿಂಗೆ ಮಾತಾಡಿದ್ರೆ ಇವರೆಲ್ಲಿ ಬೇಜಾರಾಗ್ತಾರೋ ಅನ್ಕೊಂಡಿದ್ದೆ. ನಾವು ಇವ್ರನ್ನ ಚೆನ್ನಾಗಿದ್ದೀವಿ, ಭಾಳ ಚೆನ್ನಾಗಿದ್ದೀವಿ. ನಾವು ಯಾವತ್ತು ಯಾರ ಹತ್ರನೂ ನಾವು ಇಬ್ಬರು ಜಗಳ ಮಾಡ್ಕೊಂಡವ್ರಲ್ಲ, ಏನಿಲ್ಲ ಅಷ್ಟೇ. ಇದ್ಮೇಲೆ ಸುಮ್ಮನೆ ಪತಪ್ಪ ಸುಮ್ಮನೆ ಮದುವೆ ಮಾಡಿರಿ ಜಲ್ದಿ. ಮದುವೆ ಮಾಡಿರತ್ತೆ ಯಾವುದೂ ಇರಲ್ಲ. ಅದೇ ಮತ್ತೆ ಸುಮ್ಮ ಮದುವೆ ಮಾಡಿಬಿಟ್ರಿ. ಬೇಗ ಮದುವೆ ಮಾಡಿದ್ರೆ ಯಾವ ತಲೆನೋವು ಇರೋದಿಲ್ಲ. ಬೇಗ ಮದುವೆ ಮಾಡಿ. ನನ್ನ ಮಗನ್ನ ಪೊಲೀಸ್ನವ್ರು ಎಳ್ಕೊಂಡು ಹೋಗ್ಬಿಟ್ರು. ಪೊಲೀಸ್ನವ್ರು ಎಳ್ಕೊಳಕ್ಕೆ ಸರಿಯಾಗಿ ಬುದ್ಧಿ ಕಲಿಸ್ತಾರೆ ನೋಡ್ರಿ. ಅವನು ಏನೆಲ್ಲ ಅಂದ್ಕೊಂಡಿದ್ದೆ, ಏನೆಲ್ಲ ಅಂದ್ಕೊಂಡು ಬಂದ. ಆದರೆ ಇವಳು ಎಷ್ಟೆಲ್ಲ ಸುಳ್ಳು ಹೇಳಿ ಕರ್ಕೊಂಬಂದು ರೆಡ್ ಹ್ಯಾಂಡ ಸಿಗೆ ಬೀಳಿಸಿ ಪೊಲೀಸ್ನವ್ರು ಅರೆಸ್ಟ್ ಮಾಡಿಬಿಟ್ರು. ಹೇಳ್ಕೊಂಡು ಹೋದ್ರು ಪೊಲೀಸ್ನವರು. ನನ್ನ ಮಗನಿಗೆ ಸರಿಯಾಗಿ ಆಯ್ತು. ನೋಡ್ತಾ ಇರಿ, ನಿನ್ನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.